ಪೇರೆಂಟ್ಸ್ ಯಾವ ತರ ಸಂಭ್ರಮಿಸ್ತಾರೆ ಸರ್ ಈ ಸಿನಿಮಾದ ಬಗ್ಗೆ ಅವರ ಎಕ್ಸ್‌ಪೆಕ್ಟೇಷನ್, ಕ್ಯೂರಿಯಾಸಿಟಿ?
ಅಮ್ಮ ಪಾಪ ಇಬ್ರು ಈಗ ಆ, ಹೊರಟಿದ್ದಾರೆ ಈಗ ಸಿನಿಮಾ ನೋಡ್ಬೇಕಂತ ಅನ್ಕೊಂಡು. ಈಗ ನೋಡ್ತಾ ಇದೀವಿ, ನಮ್ಗೆ ಗೊತ್ತಾಗಿಲ್ಲ ಇನ್ನು ಟಿಕೆಟ್ದು ಅದೆಲ್ಲ ಏನೇನಂತ ಅನ್ಕೊಂಡು.
ಹ್ಮ್.
ತುಂಬಾ ಖುಷಿ ಇದೆ ಅವ್ರಿಗೆ.
ಹಾ.
ಸೊ ನನಗೆ ಜಾಸ್ತಿ ಮನೆ ಕಡೆಗೆ ಜಾಸ್ತಿ ಗಮನ ಕೊಡೋಕ್ಕಾಗಿಲ್ಲ I think ಈಗ ಇದಾದ್ಮೇಲೆ.
ಅದ್ ಬೇಜಾರಿದೆಯಾ ಸರ್? ಅಂದ್ರೆ ಇವ್- ಹೆಂಗಾಗಿದೆ ಗೊತ್ತಾ ಸರ್ ನಿಮ್ದು?
ಅಯ್ಯೋ,
ಇಲ್ಲಿ ಮಕ್ಕಳು ಬೆಳೆಯೋದನ್ನ ನೋಡೋದ್ ಚಂದ ಅಂತೆ, ಸಣ್ಣ ಅಂಬೆಗಾಲಿಡೋದು, ಅವ್ರು ಮಾತಾಡೋದು ಅದನ್ನು ಸಿ ಆ.
ಸಿಗ್ತಾರೆ ಮಕ್ಕಳ ಸ್ಪಾಟಿಗೆ ಬರೋದು ಇವೆಲ್ಲ ಆಗ್ತಿರುತ್ತೆ. ಶೂಟ್ ಮುಗಿದ್ರೆ ಅದು ಅಲ್ಲೇ ಇರೋದ್ರಿಂದ ತುಂಬಾ ಹೆಲ್ಪ್ ಆಗ್ತದೆ.
ಹ್ಮ್. ಓಕೆ ಓಕೆ
ಪ್ರಗತಿಗೆ ಅದೊಂದು ಸ್ಟಾರ್ಟಿಂಗ್ ನೀವೆಲ್ಲ ಒಂದು ಬಂದ್ಬಿಡಿ ಈ ಕಡೆಗೆ ಅಂತ ಅನ್ಕೊಂಡು ಅವಳೊಂದು ಬಂದೊಂದು ತುಂಬಾ ಇದಾಯ್ತು ಅದು ನನಗೆ.
ಹ್ಮ್ ಹ್ಮ್.
ಯಾಕಂದ್ರೆ ಇಲ್ಲ ತುಂಬಾ ತುಂಬಾ ಕೆಲಸದ ಗುಂಗಲ್ ಗೊತ್ತಾಗಲ್ಲ, ಒಂದು ಪಾಯಿಂಟ್ ಆದ್ಮೇಲೆ ಒಂಥರ ಆಗ್ಬಿಡುತ್ತೆ, ಫೀಲ್ ಆಗ್ಬಿಡುತ್ತೆ ಅದು.
ಫೀಲ್ ಆಗ್ಬಿಡುತ್ತೆ. ಹೌದು ಹೌದು.
ಸೊ ಮಕ್ಕಳಲ್ಲೇ ಇದ್ದಿದ್ರಿಂದ ನಾನು ಎನಿವೇಸ್ ಶೂಟ್ ಮುಗಿಸ್ಕೊಂಡು ಹೋದ್ರೆ, ಅವ್ರು ಸಂಡೇ ಇದ್ರೆ ಬೆಳಿಗ್ಗೆ ಬರ್ಬೇಕಾರೆಲ್ಲ ಸಿಕ್ಬಿಡ್ತಾರೆ.
ಹ್ಮ್. ಹ್ಮ್.
ತುಂಬಾ ಏನು ಇದಾಗಲ್ಲ. ಕಂಟಿನ್ಯೂಸ್ ಶೂಟ್ ಇದ್ದಾಗ ನನ್ಗೆ ಆಗಲ್ಲ. ಹತ್ತು ದಿವಸ ಹದಿನೈದು ದಿವಸ ಹಿಂಗೆಲ್ಲ ಡೇ ನೈಟ್ ಇದ್ರೆ ಅವಾಗ ಮೀಟ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಆವಾಗ ಅವರೇ ಬಂದ್ಬಿಡ್ತಾರೆ.
ಹ್ಮ್.
ಅವಳು ಮಗಳು ಫುಲ್ ಅಪ್ಪನ ಮಗಳು ಅವಳು, ಪಪ್ಪ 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 ಅಂತ ಇರ್ತಾಳೆ.
ಹೌದು, ನಿಮ್ ತರನೇ ಇರೋದು ನೋಡಕ್ಕೆ. ಹ್ಮ್.
ಸೊ ಹಾಗಾಗಿ ಅದೊಂದು ಆ, ಇದು.
ಹ್ಮ್.
ಬಟ್ ಉಳಿದಿದ್ದೆಲ್ಲ ಅದೇ ನನ್ನ ಪರ್ಸನಲ್ ಸ್ಪೇಸ್ ಅಂತಾನೆ ತಗೊಂಡಿಲ್ಲ ಲಾಸ್ಟ್ ಎಷ್ಟೋ ಟೈಮಿಂದ.
ಹಾ. ಹಾ.
ಸೊ ಮೇ ಬಿ ಇನ್ನಾದ್ರೂ ಅದನ್ನ ಮಾಡ್ಬೇಕಂತ ಯೋಚನೆ ಇದೆ.
ಅ- ಅವ್ರಿಬ್ರಿಗೆ ಹೆಂಗಿದೆ ಸರ್ ಅಪ್ಪನ ಈ ಸಿನಿಮಾದ ಬಗ್ಗೆ ಎಕ್ಸ್ಪೆಕ್ಟ್ ಏನ್ ಮಾತಾಡ್ತಾರೆ?
ತುಂಬಾ ಖುಷಿ ಇದೆ ಅವ್ರಿಗೆ.
ಹ್ಮ್.
They feel proud. ಅಂದ್ರೆ ಆ, ಪಪ್ಪನೂ ಒಂದು ಒಳ್ಳೆ ಮನೆತನದಿಂದ ಬಂದರು, ಬಟ್ ಅವ್ರಿಗೆ ಅವ್ರಿಗೆ ಲೈಫಲ್ಲಿ ಅವ್ರದ್ದು ತುಂಬಾ ಸ್ಟ್ರಗಲ್.
ಹ್ಮ್.
ಚಿಕ್ಕ ವಯಸ್ಸಿಂದ ಅವ್ರಿಗೆ ತಂದೆ ತಾಯಿ ಇಬ್ರು ಇರಲಿಲ್ಲ, ಎಲ್ಲೆಲ್ಲೋ ಹೋದ್ರು, ತುಂಬಾ ಊರುಗಳನ್ನು ಸುತ್ತಾಟ ಎಲ್ಲ ಮಾಡ್ಕೊಂಡು ಬಂದು ಎಲ್ಲೋ ಜ್ಯೋತಿಷ್ಯ ಕಲ್ತ್ಕೊಂಡು ಅದ್ರಲ್ಲಿ ಜೀವನ ಮಾಡಿಕೊಂಡು, ಸೊ ಎಲ್ಲೋ ಬೆಂಗಳೂರಲ್ಲಿ ಇರಬೇಕಾಗಿತ್ತು ಫೈನಲಿ ಅವರು.
ಹ್ಮ್. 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 ಹ್ಮ್.
ನಾವೆಲ್ಲ ಊರಲ್ಲಿದ್ವಿ, ದುಡಿದು ಕಳಿಸ್ಬೇಕು.
ಹ್ಮ್.
ಊರಲ್ಲೆಲ್ಲ ಹಂಗೆ ಅಲ್ಲ ಮೊದಲೆಲ್ಲ ಮೇನ್ ಯಜಮಾನ್ರು ಹೊರಗಡೆ ಎಲ್ಲ ದುಡಿಯೋದು, ಮನೆ ಮಕ್ಕಳು ಮತ್ತೆ ಅಮ್ಮ ಎಲ್ಲ ಊರಲ್ಲಿ ಇರ್ತಾ ಇದ್ರು.
ಹೌದು ಸರ್, ಹೌದು ಸರ್. ಹೌದು.
ಆ ಥರದ ಲೈಫು.
ಊರಲ್ಲಿ ಹ್ಮ್. ಹ್ಮ್.
ಸೊ ಇವತ್ತಿಗೆ ಅವ್ರಿಗೆ ತುಂಬಾ ಖುಷಿ ಇದೆ, ಆ, ತುಂಬಾ ಪ್ರೌಡ್ ಆಗಿ ಫೀಲ್ ಮಾಡ್ತಾರೆ.
ಹ್ಮ್. ಹ್ಮ್.
ಅಮ್ಮ ಆಗಲಿ, ಅಕ್ಕ, ಪಪ್ಪ ಎಲ್ರು, ಅಣ್ಣ ಎಲ್ರು.
ಹ್ಮ್.